Hi hello friends, welcome to ಮನಸ್ಸಿನ ಪಿಸುಮಾತು. ಒಂದಿಷ್ಟು ಮನಸ್ಸಿನ ಮಾತುಗಳನ್ನು ಹೇಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್, ನೀವೇ ಕೇಳಿ. ಕಾದಿದ್ದು ಹೊಡೆಯೋರು ಕಾಯ್ಕೊಂಡು ಕೂತಿದ್ದಾರೆ ಅಂದಮೇಲೆ ನೀನು ಯಾಕೆ ಒಳ್ಳೆಯವನಾಗಿ ಸಾಯ್ತೀಯಾ? ಸಾಯೋದೇನೋ ಸಾಯ್ತೀಯ, ಹೊಡೆಯೋಕೆ ಅಂತ ಕೂತೋರು ನಿಂಗೆ ಯಾರು ಅಂತ ಪಕ್ಕ ಗೊತ್ತು. ಹೋಗೋಕ್ಕೂ ಮುಂಚೆ ಅವ್ರ ಮುಖಕ್ಕೆ ಕ್ಯಾಕರ್ಸಿ ಉಗ್ದಾದ್ರೂ ಹೋಗ್ಬೋದಲ್ವಾ? ಎಷ್ಟು ನಿಜ ನೋಡಿ ಫ್ರೆಂಡ್ಸ್, ನಮ್ಗೆ ಹೊಡಿಬೇಕು ಅಂತ ಕಾಯ್ಕೊಂಡು ಕೂತಿರೋರು ನಮ್ಮವರೇ ಆಗಿರ್ತಾರೆ ಅಲ್ವಾ? ನಮ್ಗೆ ನೋವು ಕೊಡೋರು, ನಮ್ಮ ಹಿಂದಿಂದೆ ಬಂದು ಚೂರಿ ಹಾಕೋರು, ಬೆನ್ನ ಹಿಂದೆ ಬಂದು, ಬಟ್ ಎಲ್ಲ ನಮ್ಮವರೇ. ಆದರೂ ಕೂಡ ನಾವು ಅವ್ರನ್ನ ತುಂಬ ನಂಬ್ತೀವಿ, ಮೋಸ ಹೋಗ್ತೀವಿ, ಅವರಿಂದ ಕಣ್ಣೀರು ಹಾಕ್ತೀವಿ, ಆದರೂ ಕೂಡ ಅವ್ರನ್ನ ನಾವು ನಂಬ್ತೀವಿ. ಕೊನೆಗೆ ಸಿಗೋದು ನಮಗೆ ನೋವು, ಕಣ್ಣೀರು ಅಷ್ಟೇ ಸಿಗೋದು ಅಲ್ವಾ ಫ್ರೆಂಡ್ಸ್? ಯಾರನ್ನ ನಂಬಬೇಕು, ಯಾರನ್ನ ಬಿಡಬೇಕು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಇನ್ನಾದರೂ ಬುದ್ಧಿ ಕಲಿಬೇಕು ಫ್ರೆಂಡ್ಸ್. ಎಲ್ಲರಿಗೂ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you.